ಕೆಡುಕನ್ನ ಈ ವಾಮ ಮಾರ್ಗದಿಂದ, ಮಾಟ ಮಂತ್ರದಿಂದ ಒಬ್ಬರ ಒಂದು ಜೀವನವನ್ನು ನಾಶ ಮಾಡ್ತೀರಿ. ಎದ್ರೆ ಸಾಕು ಮನೆ ಮುಂದೆ ಏನಾರ ತಂದು ಹಾಕಿರ್ತಾರೆ, ಅಥವಾ ಜಾಗ ಜಮೀನುಗಳಲ್ಲಿ ತಗೊಂಡು ಹೂತು ಬಿಟ್ಟಿರ್ತಾರೆ. ಅವ್ರದ್ದೇ ಅಂತಹದ್ದೇ ಒಂದು ಬೊಂಬೆಗಳನ್ನು ಮಾಡಿ ಅವ್ರ ಕೈಕಾಲು ಬಿದ್ದೋಗೋ ಥರ ಮಾಡೋದು, ಅವ್ರಿಗೆ ಕೈಕಾಲಲ್ಲೆಲ್ಲ ತುಂಬ ನೋವು, ಸೆಳೆತ, ಕುಂತ್ರೆ ಕೂರಕ್ಕಾಗಲ್ಲ, ನಿಂತ್ರೆ ನೀರಕ್ಕಾಗಲ್ಲ. ಈ ಮಾಟ ಮಂತ್ರ ಪ್ರಯೋಗಕ್ಕೆ ಒಳಗಾದಂತಹ ಕುಟುಂಬದ ವ್ಯವಸ್ಥೆ, ಅವರ ನೋವು, ಅವರ ಆ ಒಂದು ಆಕ್ರಂದನ, ಅವರ ಒಂದು ಗೋಳು ಕೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಈ ಮಾಟ ಮಂತ್ರ ಪ್ರಯೋಗದಿಂದ ಒಬ್ರು ಏನೋ ಮಾಡ್ತಾ ಇದ್ದೀರಾ ಅಂದ್ರೆ ಏನೋ ದೊಡ್ಡ ಸಾಧನೆ ಮಾಡಿದ್ದೀವಿ ಅಂತ ತಿಳ್ಕೊಳ್ಳುವಂಥದ್ದು ನಿಮ್ಮ ಮೂರ್ಖತನ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಸಾಮಾನ್ಯವಾಗಿ ಇವತ್ತಿನ ದಿನ ಈ ಮಾಟ ಮಂತ್ರ ತಂತ್ರ ಪ್ರಯೋಗಗಳಿಗೆ ಒಳಗಾಗಿ ವಾಮಾಚಾರ ಪ್ರಯೋಗಗಳು ಸುಮ್ಮನೆ ದ್ವೇಷ, ಮನೋಭಾವ, ಕ್ಲೇಶಗಳಿಂದ ವಾಮಾಚಾರಗಳನ್ನು ಮಾಡಿ ವಾಮಾಚಾರಗಳಿಗೆ ಒಳಗಾಗಿ ನೊಂದಂತಹ ವ್ಯಕ್ತಿಗಳು ಇದರಿಂದ ಹೊರಬರಲಿಕ್ಕೆ ಆಗದೆ ಇಡೀ ಎಷ್ಟೋ ಕುಟುಂಬಗಳು ನಾಶ ಆಗಿರ್ತದೆ. ನೋಡಿ, ಪರ್ಸ್ಪೆಕ್ಟಿವ್ ಆಗಿ ಅವರ ಜನ್ಮ ಸಮಯ, ಜನ್ಮ ದಿನಾಂಕ ಎಲ್ಲ ವಿಚಾರಗಳನ್ನು ನೋಡಿದಾಗ ಅವ್ರಿಗೆ ತುಂಬ ಒಳ್ಳೆ ಯೋಗಗಳಿರುತ್ತೆ, ಗ್ರಹಗಳ ಬಲಾಬಲಗಳು ಚೆನ್ನಾಗಿರ್ತದೆ. ಸೊ ಅವ್ರಿಗೆ ವಿಶೇಷವಾಗಿ ದೈವ ಬಲನೂ ಕೂಡ ಇರ್ತದೆ. ಈಗೆಲ್ಲ ಇದ್ದರೂ ಕೂಡ ಅವರ ಜೀವನದಲ್ಲಿ ತುಂಬ ಚೆನ್ನಾಗಿ ನಡೆಯುವಂತಹ ವ್ಯವಸ್ಥೆ ಇರ್ತದೆ. ಇಷ್ಟೆಲ್ಲ ಇದ್ದರೂ ಕೂಡ ಅವರು ಜೀವನದಲ್ಲಿ ಬಳಲ್ತಾ ಇರ್ತಾರೆ, ಸಂಕಷ್ಟವನ್ನು ಪಡ್ತಾ ಇರ್ತಾರೆ, ನೋವನ್ನು ಅನುಭವಿಸ್ತಾ ಇರ್ತಾರೆ. ಅವರ ಮನೆಯಲ್ಲಿ ಸುಖ ಶಾಂತಿ ಅನ್ನುವಂಥದ್ದೇ ನಾಶವಾಗಿರ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಮಾಟ ಮಂತ್ರ ಪ್ರಯೋಗಕ್ಕೆ ಒಳಗಾದಂತಹ ಕುಟುಂಬದ ವ್ಯವಸ್ಥೆ, ಅವರ ನೋವು, ಅವರ ಆ ಒಂದು ಆಕ್ರಂದನ, ಅವರ ಒಂದು ಗೋಳು ಕೇಳಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಯಾರಿಗೆ ಆಗಲಿ ವಿಶೇಷವಾಗಿ ಆಸೆ ಇರಬೇಕು, ಅತಿ ಆಸೆ ಇರಬಾರ್ದು ಮನುಷ್ಯನಿಗೆ. ಜೊತೆಗೆ ಇವತ್ತು ನೀವು ಈ ಮಾಟ ಮಂತ್ರ ಪ್ರಯೋಗದಿಂದ ಒಬ್ರು ಏನೋ ಮಾಡ್ತಾ ಇದ್ದೀರಾ ಅಂದ್ರೆ ಏನೋ ದೊಡ್ಡ ಸಾಧನೆ ಮಾಡಿದ್ದೀವಿ ಅಂತ ತಿಳ್ಕೊಳ್ಳುವಂಥದ್ದು ನಿಮ್ಮ ಮೂರ್ಖತನ. ಯಾಕಂದ್ರೆ ಯದ್ಭಾವಂ ತದ್ಭವತಿ ಎಂದಾಗಿ ಇವತ್ತು ನೀವೇನು ಮಾಡ್ತೀರ ಅದು ನಾಳೆ ನಿಮಗೆ ರಿಟರ್ನ್ ಆಗೇ ಆಗ್ತದೆ. ಯಾಕಂದ್ರೆ ಇವತ್ತು ನಿಮ್ಮ ಸಮಯ ಚೆನ್ನಾಗಿದ್ದು ನಡೀತಾ ಇರ್ಬೋದು, ಅರ್ಥ ಆಯ್ತಾ? ಬಟ್ ಆದರೆ ಇವತ್ತು ನಿಮಗೆ ನೀವು ಒಬ್ಬರಿಗೆ ಕೆಡಕನ್ನ ಈ ವಾಮ ಮಾರ್ಗದಿಂದ, ಮಾಟ ಮಂತ್ರದಿಂದ ಒಬ್ಬರ ಒಂದು ಜೀವನವನ್ನ ನಾಶ ಮಾಡ್ತೀರಿ, ಒಬ್ಬರಿಗೆ ಅನ್ಯಾಯವನ್ನ ಮಾಡ್ತಾ ಇದ್ದೀರಿ ಅನ್ನುವಂತಹ ಪರಿಜ್ಞಾನವೇ ಇಲ್ಲದೆ ವಿಕೃತ ಮನಸ್ಸನ್ನ ಮೆರೆದಿರ್ತೀರ. ನೋಡಿ, ಸಾಮಾನ್ಯವಾಗಿ ಈ ಪ್ರಯೋಗಗಳಾಗುವಂಥದ್ದು ನಿಮ್ಮಲ್ಲೇ ಶತ್ರುತ್ವಗಳು ಸೃಷ್ಟಿಯಾದಾಗ, ಅಥವಾ ನೀವು ಅವರಿಗೆ ಕೊಡಬೇಕಾಗಿರೋದನ್ನ ಕೊಡದೇ ಇದ್ದಾಗ, ಅಥವಾ ನಿಮ್ಮ ಹತ್ರ ಇರೋದನ್ನ ದೌರ್ಜನ್ಯವಾಗಿ ಕಿತ್ಕೋಬೇಕು ಅನ್ನುವಂತಹ ವಿಕೃತಿಯ ಮನಸ್ಥಿತಿ ಉಂಟಾದಾಗ, ಜೊತೆಗೆ ವಿಶೇಷವಾಗಿ ನಿಮ್ಮ ಬೆಳವಣಿಗೆಯನ್ನು ಕಂಡು, ನಿಮ್ಮ ಮನೆತನದ ಗೌರವವನ್ನು ಕಂಡು, ನಿಮಗೆ ಸಿಗುವಂತಹ ವ್ಯಾಲ್ಯೂವನ್ನು ಕಂಡು, ನಿಮಗೆ ಸಮಾಜದಲ್ಲಿ ಸಿಗ್ತಾ ಇರುವಂತಹ ಮನ್ನಣೆಗಳನ್ನು ಕಂಡು ನಿಮ್ಮನ್ನು ಹೇಗಾದರೂ ನಾಶ ಮಾಡಬೇಕು ಅನ್ನುವಂತಹ ವ್ಯವಸ್ಥೆಯಲ್ಲಿ ಈ ರೀತಿಯಾದಂತಹ ಮಾಟ ಮಂತ್ರ ತಂತ್ರ ವಾಮಾಚಾರಗಳನ್ನೆಲ್ಲ ಮಾಡ್ತಾರೆ. ಸಾಮಾನ್ಯವಾಗಿ ನೋಡ್ಬೋದು, ಬೆಳಗ್ಗೆ ಎದ್ರೆ ಸಾಕು ಮನೆ ಮುಂದೆ ಏನಾರ ತಂದು ಹಾಕಿರ್ತಾರೆ, ಅಥವಾ ಜಾಗ ಜಮೀನುಗಳಲ್ಲಿ ತಗೊಂಡು ಹೂತು ಬಿಟ್ಟಿರ್ತಾರೆ, ಅಥವಾ ಏನು ಮಾಟ ಮಂತ್ರಗಳಲ್ಲಿ ಹೇಗೆ ಕೆಲವ್ರಿಗೆ ಅವ್ರದ್ದೇ ಅಂತಹದ್ದೇ ಒಂದು ಬೊಂಬೆಗಳನ್ನು ಮಾಡಿ ಅವ್ರ ಕೈಕಾಲು ಬಿದ್ದೋಗೋ ಥರ ಮಾಡೋದು, ಅವ್ರಿಗೆ ಊಟನೇ ಸೇರಲ್ಲ, ಕೆಲವೊಂದು ಬಾರಿ ಕೆಲವು ಜನಗಳಿಗೆ ಊಟನೇ ಸೇರ್ತಾ ಇರಲ್ಲ, ಅವ್ರಿಗೆ ಕೈಕಾಲಲ್ಲೆಲ್ಲ ತುಂಬ ನೋವು, ಸೆಳೆತ, ಕುಂತ್ರೆ ಕೂರಕ್ಕಾಗಲ್ಲ, ನಿಂತ್ರೆ ನೀರಕ್ಕಾಗಲ್ಲ. ಮತ್ತೆ ಮನೆಗಳಲ್ಲಿ ಅಕಾಲಿಕವಾಗಿ ಮೃತ್ಯುಗಳಾಗ್ತಾ ಇರುತ್ತೆ. ಒಂದು ವರ್ಷ ಆಗಲ್ಲ, ಆಗ್ಲೇ ಇನ್ನೊಬ್ರು ಯಾರೋ ಹೋಗ್ಬಿಟ್ಟಿರ್ತಾರೆ. ಈ ಥರ ಅಕಾಲಿಕ ಮೃತ್ಯುಗಳಾಗ್ತಾ ಇರ್ತದೆ ಮನೆಯಲ್ಲಿ. ಮನೆ ಅಂತಕ್ಕಂಥದ್ದು ಕಂಪ್ಲೀಟ್ಲಿ ಸ್ಮಶಾನ ಮೌನ, ಏನೇ ಮಾಡಿದ್ರು ಮನೆಯಲ್ಲಿ ಬರ್ಕತ್ತಿರೋದಿಲ್ಲ. ಎಷ್ಟು ಎಷ್ಟು ಒಂದು ಸುಖ ಸಂತೋಷದ ಕ್ಷಣಗಳು, ಕ್ಷಣಿಕವಾಗಿರ್ತಕ್ಕಂಥ ಸುಖ ಸಂತೋಷ ಆಗ್ಲೇ ವಿಕೃತವಾಗಿ ಬೇರೆ ರೀತಿಯಲ್ಲಿ ಸ್ವರೂಪವನ್ನು ತಗೊಂಡ್ಬಿಟ್ಟಿರುತ್ತೆ. ಸೊ ಏನಾಗ್ತಾ ಇದೆ ನಮ್ಮ ಮನೆಯಲ್ಲಿ? ಆಮೇಲೆ ಕೆಲವೊಂದು ಬಾರಿ ಏನಾಗ್ತದೆ, ಈ ಮಾಟ ಮಂತ್ರ ಪ್ರಯೋಗಗಳಿಂದಾಗಿ ಸುಖವಾದಂತಹ ಸಂತೋಷ, ಇವ್ರ ಗೌರವ ನಾಶ ಮಾಡಬೇಕು, ಇವರಿಗೆ ಅಪಮಾನ ಅವಮಾನಗಳನ್ನ ಮಾಡಬೇಕು, ಅವರ ಮನೆಯ ಹೆಣ್ಣು ಮಕ್ಕಳು ಮನೆಯಿಂದ ಓಡೋಗ್ಬಿಡ್ಬೇಕು, ಬೇರೆ ಪುರುಷರೊಟ್ಟಿಗೆ ಬದುಕಬೇಕು, ಈ ಥರ ಎಲ್ಲ ಮಾಟ ಮಂತ್ರಗಳನ್ನ ಮಾಡಿ ಅವ್ರನ್ನ ಆಕರ್ಷಣೆ ಮಾಡಿಕೊಂಡು ಇವ್ರಿಗೆ ಸಮಾಜದಲ್ಲಿ ಅವಮಾನ ಮಾನ ಮರ್ಯಾದೆ ನಾಶ ಆಗಬೇಕು ಅಂತೆಲ್ಲ ವಿಶೇಷವಾಗಿ ಮಾಡ್ತಕ್ಕಂಥದ್ದು. ವೀಕ್ಷಕರೇ, ಈ ಎಲ್ಲ ತಂತ್ರ ಪ್ರಭಾವಗಳಿಂದಾಗಿ, ಅಂದ್ರೆ ಈ ಥರ ಎಲ್ಲ ವಾಮಾಚಾರ ಮಾಟ ಮಂತ್ರಕ್ಕೆ ಒಳಗಾಗಿ ಇವತ್ತು ಎಷ್ಟೋ ಕುಟುಂಬಗಳು ಕೊರಗ್ತಾ ಇದೆ. ಇದನ್ನ ತೆಗೆಸ್ಲಿಕ್ಕೆ ನಾನಾ ದೇವಸ್ಥಾನ, ನಾನಾ ಪೂಜೆ, ನಾನಾ ವಿಧಾನಗಳಿಗೆ ಹೋಗ್ತಾ ಇದ್ದಾರೆ. ಅಲ್ಲೋಗಿ ತೆಗೆಸ್ಕೊಂಡ್ ಮತ್ತೆ ತಿರ್ಗಾ ಅವ್ರ ಮೇಲೆ ಪ್ರಭಾವಗಳನ್ನ ಮಾಡೋದು, ಅಲ್ಲೋಗಿ ತೆಗೆಸ್ಕೊಂಬಂದ್ರೆ ಮತ್ತೆ ಅವ್ರ ಮೇಲೆ ವಾಮಾಚಾರ ಮಾಡುವಂಥದ್ದು, ಒಟ್ಟು ಅವ್ರನ್ನ ಬದುಕುವಂತಹ ದಾರಿಗೇನೆ ಬಿಡ್ತಾ ಇಲ್ಲ ನೋಡಿ. ಇಂತಹ ವ್ಯವಸ್ಥೆಯಲ್ಲಿ ಈ ತರದ ಒಂದು ಮಾಟ ಮಂತ್ರ ತಂತ್ರ ಪ್ರಯೋಗಗಳಿಗೆ ಒಳಗಾಗಿ ನೀವು ನಿತ್ಯ ಬಳಲ್ತಾ ಇದ್ರೆ ಈ ಪ್ರಭಾವಗಳಿಂದಾಗಿ ದಿನ ಆರೋಗ್ಯ ನಾಶ ಆಗ್ತಾ ಇದೆ, ದನಕನಕಗಳು ಉಳಿತಾಯ ಆಗ್ತಾ ಇಲ್ಲ, ಮನೆಯಲ್ಲಿ ಹಸು ಕರುಗಳು ಸಾಯ್ತಾ ಇದ್ದಾವೆ, ಮನೆಯಲ್ಲಿ ಮೇಕೆಗಳು ಅಥವಾ ಮನೆಯಲ್ಲಿ ಯಾವುದೇ ರೀತಿ ಸಮೃದ್ಧಿಯನ್ನ ಕಾಣಕ್ಕಾಗ್ತಾ ಇಲ್ಲ, ಹೊಲಗದ್ದೆಗಳಲ್ಲಿ ಒಳ್ಳೆ ಬೆಳೆ ಬೆಳೆಯಕ್ಕಾಗ್ತಾ ಇಲ್ಲ, ಎಷ್ಟೇ ದುಡ್ಡು ಬಂದರೂ ಕೈಯಲ್ಲಿ ನಿಲ್ತಾ ಇಲ್ಲ, ಯಾವುದೇ ಒಂದು ಆತ್ಮೀಯ ಸಂಬಂಧವನ್ನು ಬೆಳೆಸಕ್ಕಾಗ್ತಾ ಇಲ್ಲ, ಬರೀ ಸಂಕಷ್ಟ ಸಂಕಷ್ಟದಲ್ಲೇ ನಾನು ಬದುಕ್ತಾ ಇದ್ದೀನಿ ಅನ್ನುವಂಥದ್ದಾದ್ರೆ ಇಂತಹ ಒಂದು ಮಾಟ ಮಂತ್ರ ಪ್ರಯೋಗದಿಂದ ಶಾಶ್ವತವಾದಂತಹ ಮುಕ್ತಿಯನ್ನ ನೀವು ಪಡಿಬೇಕಂದ್ರೆ ವೀಕ್ಷಕರೇ, ಇದು ಬಹಳ ಅದ್ಭುತವಾದಂತಹ ತಂತ್ರ ಆಗಿರ್ತದೆ. ಇದು ಒಂದು ರೀತಿಯಲ್ಲಿ ತ್ರಿಪುರ ಸುಂದರಿಯ ಒಂದು ಅದ್ಭುತವಾದಂತಹ ಪರಿಹಾರ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ತಂತ್ರವನ್ನ ಈ ಪ್ರಕಾರದಲ್ಲಿ ನಾ ಹೇಳುವಂತಹ ವಿಧಾನದಲ್ಲಿ ನೀವು ಮಾಡಿದ್ದೆ ಆದ್ರೆ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಬಹಳ ಸರಳವಾದಂತಹ ತಂತ್ರ ಆಗಿರ್ತದೆ. ಆ ಒಂದು ವಿಶೇಷವಾದಂತಹ ಮಂತ್ರ ಸ್ವರೂಪ ಹೀಗಿದೆ, ಸೂಕ್ಷ್ಮವಾಗಿ ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಬೇಕಾದ್ರೆ ಅದನ್ನು ನೀವು ಮತ್ತೊಂದು ಬಾರಿ ವಿಡಿಯೋದಲ್ಲಿ ಕೇಳಿ ತಿಳ್ಕೊಳ್ಳಿ ಅಂತಲೂ ಸಹ ನಾನು ಹೇಳ್ತೀನಿ. ಮಂತ್ರ ಸ್ವರೂಪ ಹೀಗಿರ್ತಕ್ಕಂಥದ್ದು: ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ಭಾನು ಶನಿ ಭೂಮಿಸುತಃ ಬುಧ ಶನಿ ಗುರು ಶುಕ್ರ ಶನಿ ಪ್ರಶ್ಚ ರಾಹುವೇ ಕೇತುವೇ ನಮಃ ಮಮ ಸಕಲ ದೋಷ ನಿರ್ಮೂಲನಂ ಕುರು ಕುರು ಸ್ವಾಹ. ನೋಡಿ, ಬಹಳ ಸುಲಭವಾದಂತಹ ಒಂದು ಮಂತ್ರ ಸ್ವರೂಪ. ಈ ಮಂತ್ರವನ್ನ ವಿಶೇಷವಾಗಿ ನಿಮ್ಮ ಶಕ್ತಿ ಅನುಸಾರ ಜಪಿಸಿ. ನವರತ್ನದ ಪದಕಗಳು ಸಿಗ್ತದೆ, ಇಲ್ಲವಾದರೆ ನವರತ್ನದ ಹಾರ. ಈ ನವರತ್ನದ ಹಾರ ಇದನ್ನ ವಿಶೇಷವಾಗಿ ಸೂರ್ಯನಿಗೆ ತೋರಿಸ್ತಾ, ಪ್ರತ್ಯಕ್ಷ ದೈವನಾದಂತಹ ಸೂರ್ಯನಿಗೆ ತೋರಿಸ್ತಾ, ಸೂರ್ಯನಿಗೆ ತೋರಿಸ್ತಾ, ಪ್ರತ್ಯಕ್ಷ ದೈವನಿಗಾದಂಥ ಸೂರ್ಯನಿಗೆ ತೋರಿಸ್ತಾ ಈ ಮಂತ್ರವನ್ನು ನಿಮ್ಮ ಶಕ್ತಿ ಅನುಸಾರ ಪಠಣೆಯನ್ನು ಮಾಡಿ ಅದನ್ನು ನಿಮ್ಮ ಒಂದು ಕೊರಳಿಗೆ ಧಾರಣೆಯನ್ನು ಮಾಡಿಕೊಳ್ಳುವುದರಿಂದ ಎಂತಹ ಒಂದು ಮಾಟ ಮಂತ್ರ ತಂತ್ರ ಪ್ರಯೋಗಗಳು ಇದ್ರೂ ಕೂಡ ಅದಕ್ಕೆ ನೀವು ಒಳಗಾಗೋದಿಲ್ಲ. ಆ ಒಂದು ಪ್ರಭಾವದಿಂದ ಸಂಪೂರ್ಣ ಮುಕ್ತಿಯನ್ನು ಹೊಂದಬಹುದು. ನಂತರ ನಿಮ್ಮಲ್ಲಿರ್ತಕ್ಕಂತಹ ಯೋಗಗಳು ಆಕ್ಟಿವ್ ಆಗಿ ನಿಮ್ಮ ಜೀವನದ ವ್ಯವಸ್ಥೆ ಸರಾಗವಾಗಿ ಹೋಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ವೀಕ್ಷಕರೇ. ಈ ಒಂದು ಪ್ರಭಾವದಿಂದ ಮುಕ್ತಿ ಹೊಂದಲಿಕ್ಕೆ ಈ ಒಂದು ತಂತ್ರವನ್ನ ಪ್ರಯತ್ನ ಮಾಡಿ, ಭಗವಂತ ಖಂಡಿತವಾಗಿ ನಿಮಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ. ಜೊತೆಗೆ ನಿಮಗೆ ಯಾವೆಲ್ಲ ರೀತಿಯ ಒಂದು ವಿಡಿಯೋಗಳನ್ನು ಇಚ್ಛೆ ಪಡ್ತೀರೋ ಅದ್ರ ಬಗ್ಗೆ ಈ ಒಂದು ಚಾನೆಲ್ನಲ್ಲಿ ಕಮೆಂಟ್ ಮಾಡಿ, ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಮಾಡುವಂತಹ ಪ್ರಯತ್ನವನ್ನು ಖಂಡಿತವಾಗಿ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಈ ಮಾಟ ಮಂತ್ರ ಪ್ರಯೋಗಗಳಿಂದ ಬಳಲ್ತಾ ಇದ್ದಾರೆ, ದಯಮಾಡಿ ಅವ್ರಿಗೆ ರೀಚ್ ಆಗೋವರೆಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಎಲ್ಲ ತರಹದ ಪ್ರಶ್ನೆಗಳಿಗೆ ಮುಕ್ತವಾಗಿ ಉತ್ತರಗಳನ್ನು ಪಡಿಬೇಕು, ನೇರವಾಗಿ ನಮ್ಮನ್ನು ಭೇಟಿಯಾಗಿ ಮಾತಾಡಬೇಕು ಗುರುಗಳೇ ಅನ್ನುವುದಾದರೆ ನಮ್ಮ ವಿಳಾಸ ಬಂದು ಮೈಸೂರಿನ ವಿಜಯನಗರ 2ನೇ ಹಂತ KD ಸರ್ಕಲಲ್ಲಿ ನಮ್ಮ ಕಚೇರಿ ಇರ್ತಕ್ಕಂಥದ್ದು. ಇಲ್ಲಿ ಬಂದು ನೇರವಾಗಿ ಬಂದು ನಮ್ಮನ್ನು ಭೇಟಿಯಾಗ್ಬೋದು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.